न हि शिवस्नेह न तु शिवप्रेम नोऽयं दयावान करुणा।
ನಮ್ಮ ಮಕ್ಕಳು ಈಗ ಮಕ್ಕಳು ಎಜುಕೇಷನ್ ಚೆನ್ನಾಗಾಗಲಿ ಅಂತ ಹೋಮ ಮಾಡಿಸಿದ್ವಿ.
ಹಾಂ ಹಾಂ, ಹೋಮ ಮಾಡಿಸಿದ್ದು ಇವತ್ತು.
ಹ್ಞೂ
ಓಕೆ, ನಿಮ್ಗೇನು ಅನಿಸ್ತದೆ, ಆಗುತ್ತಾ ಕೆಲಸ?
ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗುತ್ತೆ, ಆಗುತ್ತೆ.
ಆಗುತ್ತೆ, ಅಷ್ಟೊಂದು ನಂಬಿಕೆ.
ಹ್ಞೂ, ನಂಬಿಕೆ ಇದೆ. ಫಸ್ಟ್ ಒಂದು ಸಲ ಬಂದು ಇಲ್ಲಿ ಪೂಜೆ ಮಾಡಿಸಿ ಹರಕೆ ಕಟ್ಕೊಂಡೋಗಿ ಎರಡನೇ ವಾರ ಬರೋ ಅಷ್ಟೊತ್ತಿಗೆ ಆಗಿರುತ್ತೆ.
ಹಾಂ, ಹೌದಾ? ಕೆಲಸ ನಿಮ್ಗೆ ಆಗಿದೆಯಾ ಮೊದಲು?
ಹಾಂ, ಆಗಿರುತ್ತೆ. ಹಾಂ, ಆಗಿದೆ.
ಏನಾಗಿ? ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಸೂರ್ಯಪುರದಲ್ಲಿ ಇರುವಂತಹ ಸೂರ್ಯ ಆಂಜನೇಯ ಸ್ವಾಮಿ ಸನ್ನಿಧಾನಕ್ಕೆ ಬಂದಿದ್ದೀನಿ. ಸನ್ನಿಧಾನಕ್ಕೆ ಬಂದಿದ್ದು ವಿಶೇಷವಾಗಿ ಇವತ್ತು ಭಾಳ ಅದ್ಭುತವಾದ ಹೋಮ ಇತ್ತು ಗೈಸ್. ಇಲ್ಲಿ ನಾನು ಯಾವತ್ತೂ ಇಷ್ಟೊಂದು ವಿಡಿಯೋಗಳು ಮಾಡಿದ್ದೀನಿ, ಯಾವಾಗೂ ಹೋಮ ಇಲ್ಲಿಲ್ಲ. ಒಂದು ವಿಶೇಷವಾಗಿ ಏನಂದರೆ, ನೀವೇ ಪೂಜೆ ಮಾಡ್ಬೋದು ಇಲ್ಲಿ ಹೋಮಗಳು. ಅಂದರೆ ಪೂಜಾರಿನ ಕರ್ಕೊಂಡು ನೀವೇ ಬಂದು ಇಲ್ಲಿ ನವಗ್ರಹಗಳಿಗೆ ಪೂಜೆ ಮಾಡಿದ್ರೆ ನಿಮ್ಮ ಎಂಥ ಕಷ್ಟನ ಇರಲಿ ಪರಿಹಾರ. ಇನ್ನೊಂದು ಮಾತೇನೆಂದರೆ, ಶನಿ ನಿಮ್ಮ ಮೇಲೆ ಇದ್ದರೆ ಅತಿ ಶೀಘ್ರದಲ್ಲಿ ಪರಿಹಾರ ಆಗುವಂತಹ ಸೂರ್ಯ ಆಂಜನೇಯ ಸ್ವಾಮಿ ಸನ್ನಿಧಾನ. ಗೈಸ್, ಹೇಳ್ಬೇಕಂದ್ರೆ ನಲವತ್ತೆಂಟು ಬಾರಿ ನೀವು ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಹರಕೆ ಕಟ್ಟಿ ಬರೆದ್ರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಆಗ್ತದಂತ ಇಲ್ಲಿ ಸ್ವಾಮಿಗಳು ಸಹ ಹೇಳ್ತಾರೆ, ಇಲ್ಲ ಬಂದ ಭಕ್ತಾದಿಗಳು ಸಹ ಹೇಳ್ತಾರೆ. ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ. ಇವಾಗ ಆಂಜನೇಯ ಸ್ವಾಮಿನ ನಿಮಗೆ ಎಲ್ರಿಗೂ ನಾನು ದರ್ಶನ ಮಾಡಿಸ್ತೀನಿ. ದರ್ಶನ ಮಾಡಿದ ಮೇಲೆ ಸ್ವಾಮಿಗಳ ಹತ್ರ ನಾನು ಮಾತಾಡಿದ್ದೀನಿ, ಮಾತಾಡಿಸ್ತೀನಿ ಕೂಡ. ಎಲ್ಲ ನಾವು ಹೋಗಿ ಸೇರಿ ಅಯ್ಯಪ್ಪನ ದರ್ಶನ ಮಾಡೋಣ. ಬನ್ನಿ, ದೇವಸ್ಥಾನದ ಕಡೆ ಹೋಗೋಣ.
ನಮ್ಗೆ ಮಾತಾಡೋಕ್ಕೆ ಬರಲ್ಲ ಹಳದ್ದು.
ಸೂರ್ಯ ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ಹೋಮ ಹವನ ಮಾಡಿಸ್ತಾ ಇದ್ದಾರೆ. ಇದು ನಾನು ಫಸ್ಟ್ ಟೈಮ್ ನಿಮ್ಗೆ ನೋಡಿಸ್ತಾ ಇದ್ದು ಗೈಸ್. ಇದು ಯಾಕಪ್ಪ ಮಾಡಿಸ್ತಾ ಇರೋದಂದರೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮಾಟ ಮಂತ್ರ ಆಗಿದ್ರೆ ದೂರ ಆಗ್ತದೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ರೆ ಖಚಿತವಾಗಿ ಪ್ರಾಫಿಟಲ್ಲಿ ಬರ್ತೀರಾ ಅನ್ನೋ ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ. ಎಲ್ಲವನ್ನ ನಾನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದ್ರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಫ್ಯಾಮಿಲಿ ಹತ್ರ ನಾನು ಮಾತಾಡಿದ್ದೀನಿ. ಎರಡು ವಾರ ಮುಂಚೆ ಬಂದು ಹರಕೆ ಕಟ್ಟಿ ಅವರ ಹರಕೆ ಸಂಪೂರ್ಣವಾಗಿ ಅವ್ರಿಗೆ ಒಂದು ದೇವರು ಒಳ್ಳೇದು ಮಾಡಿದ್ದಾನೆ, ಅದಕ್ಕಾಗಿ ಇವತ್ತು ಹೋಮ ಮಾಡಿಸಿದ್ದಾರೆ. ಅವ್ರ ಹತ್ರನೇ ಮಾತಾಡೋಣ ಬನ್ನಿ.
ಆಂಜನೇಯ ನಾವು ಇಲ್ಲಿಗೆ ಹರಕೆ ಕಟ್ಕೊಂಡು ಬಂದಿದ್ವಿ, ಒಳ್ಳೇದಾಗಲಿ ಅಂತ. ಸೊ ಇವತ್ತು ಗಣೇಶನ ಹೋಮ ಮಾಡಿಸಿದ್ವಿ. ನಮಗೆಲ್ಲ ತುಂಬ ಒಳ್ಳೇದಾಗಿದೆ. ಮಕ್ಕಳಾಗ್ದಿಲ್ದವ್ರಿಗೆ ಮಕ್ಕಳಾಗುತ್ತೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗುತ್ತೆ.
ಹಣಕಾಸಿಂದ ಇದ್ದಿದ್ರೆ ಒಳ್ಳೇದಾಗುತ್ತೆ.
ನಿಮಗೇನು ನೀವು ನೀವೇನು ಹೋಮ ಮಾಡಿಸಿದ್ರಮ್ಮ?
ನಾವು ನಮ್ಗೆ ಒಳ್ಳೇದಾಗಲಿ ಅಂತ ನಾವು ಹೋಮ ಮಾಡಿಸಿದ್ವಿ.
ಅದೇ ಏನಕ್ಕೆ ಏನಕ್ಕಾಗಿ?
ನಮ್ಮ ಮಕ್ಕಳು ಈಗ ಮಕ್ಕಳು ಎಜುಕೇಷನ್ ಚೆನ್ನಾಗಾಗಲಿ ಅಂತ ಹೋಮ ಮಾಡಿಸಿದ್ವಿ.
ಹಾಂ ಹಾಂ ಹೋಮ ಮಾಡಿಸಿದ್ದು ಇವತ್ತು.
ಹ್ಞೂ
ಓಕೆ, ನಿಮ್ಗೇನು ಅನಿಸ್ತದೆ, ಆಗುತ್ತಾ ಕೆಲಸ?
ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗುತ್ತೆ, ಆಗುತ್ತೆ.
ಆಗುತ್ತೆ, ಅಷ್ಟೊಂದು ನಂಬಿಕೆ.
ಹಾಂ, ನಂಬಿಕೆ ಇದೆ. ಫಸ್ಟ್ ಒಂದು ಸಲ ಬಂದು ಇಲ್ಲಿ ಪೂಜೆ ಮಾಡಿಸಿ ಹರಕೆ ಕಟ್ಕೊಂಡೋಗಿ ಎರಡನೇ ವಾರ ಬರೋ ಅಷ್ಟೊತ್ತಿಗೆ ಆಗಿರುತ್ತೆ.
ಹಾಂ, ಹೌದಾ? ಕೆಲಸ ನಿಮ್ಗೆ ಆಗಿದೆಯಾ ಮೊದಲು?
ಹಾಂ, ಆಗಿರುತ್ತೆ. ಹಾಂ, ಆಗಿದೆ.
ಏನಾಗಿತ್ತಮ್ಮ ಮೊದಲು? ಏನು?
ನಮಗೆ ಮಕ್ಳಿಗೆ ಎಜುಕೇಷನಲ್ಲಿ ಒಳ್ಳೆ ಎಜುಕೇಷನ್ ಕೊಟ್ಟಿದೆ. ಬೋರ್ ಬೋರಲ್ಲಿ ನೀರು ತುಂಬ ಚೆನ್ನಾಗಿ ಸಿಕ್ಕಿದೆ.
ಹಾಂ, ಓಕೆ.
ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಹ್ಞೂ, ನಮ್ಮ ಯಜಮಾನ್ರಿಗೆ ಒಳ್ಳೆ ಕೆಲಸ ಸಿಕ್ಕಿದೆ.
ಇಲ್ಲಿ ಬರೋ ಬ ಓಕೆ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಹ್ಞೂ, ಇಲ್ಲಿ ಬರೋ ಭಕ್ತಾದಿಗಳು ಒಂದ್ಸಲ ಬಂದು ಪೂಜೆ ಮಾಡಿಸಿ ಹರಕೆ ಹೊತ್ಕೊಂಡು ಹೋದರೆ ತುಂಬ ಒಳ್ಳೇದಾಗುತ್ತೆ.
ಕನ್ಫರ್ಮ್ ಆಗಿ.
ಕನ್ಫರ್ಮ್ ಆಗಿ hundred percent sure.
Okay, thank you ಮಾ.
ಹ್ಞೂ, thank you.
ಭಾಳ.
ಜಗತ್ತಿನಲ್ಲಿ ಸುಪ್ರಸಿದ್ಧವಾಗಿ ನಾವು ಪ್ರತ್ಯಕ್ಷವಾಗಿ ದಿನ ನೋಡುತ್ತಿರುವ ಗ್ರಹ ಸೂರ್ಯಗ್ರಹ. ಸೂರ್ಯ, ಚಂದ್ರ ಮತ್ತು ಭೂಮಿ, ಆಕಾಶ, ಜಲ ನಮ್ಮ ಕಣ್ಣಿಗೆ ಕಾಣುತ್ತಿರುವ ದೇವತೆಗಳು. ಯುಗ ಯುಗಗಳಿಂದ, ತ್ರೇತಾಯುಗದಿಂದ, ಸತ್ಯಯುಗದಿಂದ ಆ ಸೂರ್ಯಚಂದ್ರರು ಜಗತ್ ರಕ್ಷಣೆ ಮಾಡುತ್ತಿದ್ದಾರೆ. ಅಂತಹ ಸೂರ್ಯನು ಶ್ರೀರಾಮ ಶ್ರೀರಾಮನ ಯದುವಂಶಕ್ಕೆ ಮೂಲಸ್ಥಿತನಾಗಿ ಈಗ ಈ ಕ್ಷೇತ್ರವಾದ ಸೂರ್ಯಾಂಜನೇಯ ಕ್ಷೇತ್ರದಲ್ಲಿ ಮಾರುತಿಯೊಂದಿಗೆ ಸೂರ್ಯ ಆಂಜನೇಯನು ಒಂದೇ ವಿಗ್ರಹದಲ್ಲಿ ನೆಲೆಸಿರುವರು. ಇದು ಬಹಳ ವಿಶೇಷ. ನಮ್ಮ ಭಾರತದಲ್ಲಿ ಎಲ್ಲಿಯೂ ಇಂತಹ ವಿಗ್ರಹವಿಲ್ಲ, ಇದೇ ವಿಶೇಷ. ಮೂಲಸ್ಥಿತ ಸುಮಾರು ನಲವತ್ತು ವರ್ಷಗಳಿಂದ ವಿಶೇಷವಾಗಿ ಭಕ್ತರ ಕೋರಿಕೆಗಳನ್ನು ನೆರವೇರಿಸುತ್ತಾ ಇದ್ದಾರೆ. ಸೂರ್ಯನು ಪ್ರತ್ಯಕ್ಷ ದೈವ. ಪ್ರತಿ ಭಾನುವಾರ ಆದಿತ್ಯ ಶ್ಲೋಕವನ್ನು ಹೇಳಿ ಆದಿತ್ಯನನ್ನು ನೆನೆಸಿದಾಗ ನಮ್ಮ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತವೆ. ನಮಗೆ ಆಧಾರ ಸ್ವರೂಪನಾಗಿ ವಿಜ್ಞಾನದ ರೂಪದಲ್ಲೂ ಮತ್ತು ವಿಷಯ ವಾಂಛಿತದಲ್ಲೂ ನಮಗೆ ಪ್ರತ್ಯಕ್ಷವಾಗಿ ಕಾಣುತ್ತಿರುವ ದೈವವೇ ಸೂರ್ಯ. ಅಂತಹ ಸೂರ್ಯನು ಈ ಆಂಜನೇಯ ಸ್ವಾಮಿ ಸಮೇತದೊಂದಿಗೆ ಸೂರ್ಯಪುರದಲ್ಲಿ ನೆಲೆಸಿದ್ದಾರೆ. ಇದರ ವಿಶೇಷ ವಾಂಛಿತಗಳು ನಕ್ಷತ್ರಗಳು, ಅಂದರೆ ಹನ್ನೊಂದು ನಕ್ಷತ್ರಗಳು ಇಲ್ಲಿ ಪೂಜೆ ಮಾಡಿದಾಗ ದೋಷರಹಿತವಾಗಿ ಹರಿದು ಹೋಗುತ್ತವೆ ಮತ್ತು ವಿಶೇಷವಾಗಿ ಅಪಘಾತಗಳಾಗುವೆ ಆಗುತ್ತವೆ ಎನ್ನುವ ಸಂಭವವಿದ್ದಾಗ ಇಲ್ಲಿ ಬಂದು ಹೋಮ ಮಾಡಿ ಆ ಹೋಮದ ಲೇಪನವನ್ನು ದಿನ ಹಚ್ಚಿದಲ್ಲಿ ಸುಮಾರು ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತೆ ಎಂದು ಬಹಳಷ್ಟು ಜನಗಳಿಗೆ ನಾವು ಹೋಮಗಳನ್ನು ಮಾಡಿಸಿದ್ದೇವೆ. ಕರೆದುಕೊಂಡು ಬಂದು ಇಲ್ಲಿ ಹೋಮ ಮಾಡಿಸುತ್ತಾ ಅವರವರ ಕಷ್ಟ ಕಾರ್ಪಣ್ಯಗಳನ್ನು ತೊಳಿ ತೊಡೆಯುತ್ತಿದ್ದಾನೆ ಆ ನಿತ್ಯ ಚಿರಂಜೀವಿಯಾದ ರಾಮಭದ್ರ ಆಂಜನೇಯ ಸ್ವಾಮಿ. ಆಂಜನೇಯಗೆ ಗುರುವಾದ ಸೂರ್ಯನು ವಜ್ರಾಯುಧದಿಂದ ಹನುಮಂತನ ದವಡೆಗೆ ಮಂತ್ರಿಸಿದಿಂದ ಹನುಮಂತ ಎಂಬ ಹೆಸರು ಬಂದಿತು. ಹನುಮಂತನು ಕಾರುಣ್ಯವಂತನಾಗಿ ತಾನು ದೇವತೆಗಳ ವರದಿಂದ ಸೂರ್ಯನೇ ಗುರುವಾಗಿ ವಿದ್ಯೆಯನ್ನು ಕೊಡಬೇಕೆಂದು ಹೇಳಿದ. ಆಗ ಉದಯದಲ್ಲಿ ಬ್ರಹ್ಮಸ್ವರೂಪನಾಗಿರುವ ಸೂರ್ಯನು ಬೆಳೆದಾಗ ಹನುಮಂತನು ಒಂದಿಷ್ಟು, ಮಧ್ಯದಲ್ಲಿ ಮಹೇಶ್ವರನಾದವ ಆಕಾಶದ ಎತ್ತರಕ್ಕೆ ಮತ್ತು ಅಂತ್ಯದಲ್ಲಿ ಪಶ್ಚಿಮಕ್ಕೆ ತಾನು ಮುಳುಗುವಾಗ ಅಂತ್ಯಕ್ರಿಯನಾಗಿ, ಅಂದರೆ ಉದಾರ, ದಾರ, ಮಹೋನ್ನತ ಎಂಬ ಮೂರು ದ್ವಾರಗಳಂತೆ ಹನುಮಂತನು ಕಾಲ ಕಾಲಕ್ಕೆ ಜ್ಞಾನಾನುಸಾರವಾಗಿ ಬೆಳೆದು ಸೂರ್ಯನಿಂದ ಸೂರ್ಯನು ಮಂತ್ರಿಸಿದ್ದರಿಂದ ದೇವತೆಗಳ ವರವನ್ನು ಕೊಟ್ಟು ಸೂರ್ಯನೇ ಆಂಜನೇಯ ಸ್ವಾಮಿಗೆ ವಿದ್ಯೆ ಗುರುವಾಗಿ ನೆಲೆಸುತ್ತಾನೆ. ಆ ಗುರು ಶಿಷ್ಯರಿಬ್ಬರು ವಿಶೇಷವಾಗಿರುತ್ತಾರೆ. ಶ್ರೀರಾಮಚಂದ್ರನಿಗೆ ಬಹಿರ್ಪ್ರಾಣ ಆಂಜನೇಯನು, ಕೋಟಿ ರೋಮಗಳಲ್ಲೂ ರಾಮ ರಾಮ ಎಂದು ಜಲಿಸುತ್ತಿರುವ ಮಹಾಭಕ್ತ ಮತ್ತು ವಾಂಛಿತ ಬ್ರಹ್ಮನಾಗಿರ್ತಕ್ಕಂಥ ಸೂರ್ಯದೇವನಿಗೆ ಶಿಷ್ಯನಾಗಿ, ಸುಗ್ರೀವನಿಗೆ ಮಂತ್ರನಾಗಿ ನಮ್ಮ ಹಂಪೆಯ ಹತ್ತಿರ ಅಂಜನಾದ್ರಿ ಬೆಟ್ಟದಲ್ಲಿ ಜನ್ಮಿಸಿರುವ ಇದ್ದು ಈಗಲೂ ಗಂಧಮಾದನ ಪರ್ವತದಲ್ಲಿ ಸ್ಥಿರವಾಗಿ ನೆಲೆಸಿರುವನೆಂದು ಮಹೋನ್ನತವಾದ ನಂಬಿಕೆ ಇದೆ. ಆ ನಿತ್ಯ ಚಿರಂಜೀವಿ ಈಗಲೂ ಸಹ ಸಂಪೂರ್ಣ ರಾಮಾಯಣ ಅಥವಾ ರಾಮಾಯಣದ ಉದ್ರೇಕ ನಾಟಕಗಳು ಎಲ್ಲಿ ಜನಿಸಿದರು, ರಾಮಾಯಣದ ಒಂದು ವಿಶೇಷವನ್ನು ಹೇಳುತ್ತಿದ್ದಾಗ ಸೂಕ್ಷ್ಮ ರೂಪದಲ್ಲಿ ಬಂದು ಹೇಳುತ್ತಾರೆ ಎಂದು ವೇದದ ಉವಾಚವಿದೆ. ಆದುದರಿಂದ ಆ ಮಾರುತಿ ಮತ್ತು ನಿತ್ಯಕರನಾದ ದಿನಕರ, ದಿನಕರನ ಎಂದರೆ ಸೂರ್ಯನ ಹೆಸರು. ಆ ದಿನಕರನು ಆಂಜನೇಯನು ಜೊತೆಯಲ್ಲಿದ್ದು ಈ ಸೂರ್ಯಪುರದಲ್ಲಿ ನೆಲೆಸಿದ್ದಾರೆ. ಈ ಕ್ಷೇತ್ರದಲ್ಲಿ ಪ್ರಥಮವಾಗಿ ಗುಟ್ಟೆ ಗಣಪತಿ ಎಂದು ವಿಗ್ರಹ ಗಣೇಶ ದೇವರಿದ್ದಾನೆ. ಆ ಗಣೇಶನನ್ನು ಸ್ಮರಿಸಿ ಮುಂದೆ ಬಂದು ರಂಗನಾಥ ಮತ್ತು ಸೂರ್ಯಾಂಜನೇಯ ಸ್ವಾಮಿ ಇಬ್ಬರು ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಬರುವ ಭಕ್ತರು ಬೋರ್ ಹಾಕಿಸುವ ಪಾಯಿಂಟಿಗೂ ಮತ್ತು ಆರೋಗ್ಯಕ್ಕೂ ಮತ್ತು ತಮಗಿರುವ ಗ್ರಹಚಾರದ ಶನಿ ಕಾಟಕ್ಕೂ ಇಲ್ಲಿ ನಿತ್ಯ ನಿತ್ಯವಾಗಿ ಬಂದು ಭಕ್ತರ ಅನೇಕ ಗುಂಪುಗಳಾಗಿ ಬಂದು ಪ್ರಾಶಮಿಸುತ್ತಿದ್ದಾರೆ. ತಾವು ತಮ್ಮ ಮನೋಭಿಷ್ಟವನ್ನು ನೆರವೇರಿಸಿಕೊಳ್ಳಲು ಆಂಜನೇಯ ಸ್ವಾಮಿ ಸನ್ನಿಧಿಗೆ ಯಾವಾಗಲಾದರೂ ಬರಬಹುದು.